ಜನಾರ್ದನ್ ರೆಡ್ಡಿ ಅವರ ಒಬ್ಬ ಹುಡುಗ 50,000 ಎಕರೆ ಬೀಜಗಳನ್ನ ತಯಾರಿಸೋದು, ಸಸಿಗಳನ್ನ ತಯಾರಿಸೋದು, ಇವುಗಳ ಸಲುವಾಗಿ ಬೀಜೋತ್ಪಾದಿಸಿಕೊಂಡು ಸ್ಪ್ರೇ ಮಾಡಾಕ ಎಕ್ಸ್ಪರ್ಟ್ಸ್ ಟೀಮ್ ಇಟ್ಬಿಟ್ಟಾರ. 100ನೇ ಡಿಪಾರ್ಟ್ 500 ಕೋಟಿ ಭೂಮಿಯನ್ನ ನನ್ನ ಕಂಪನಿ ವತಿಯಿಂದ ಉಳುಮೆ ಮಾಡ್ಬೇಕಂತ ದನಗಳ ಸಲುವಾಗಿ ಒಂದ್ 100-200 ಎಕರೆ ಕೃಷಿ ಮಾಡ್ತೇನೆ. ಅದ್ರೊಳಗೂ ಸಹಿತ ದನಗಳಿಗೆ ತಿನ್ನಕ್ ಬರುವಂತಹದ್ದು ಇಷ್ಟೆಲ್ಲ ಮಾಡಿ ನಾವು ಒಳ್ಳೆ ತಿನ್ನುವ ವಸ್ತುಗಳನ್ನ ಜನರಿಗೆ ಕೊಟ್ರ. ಜನಾರ್ದನ್ ರೆಡ್ಡಿ ಅವರ ಒಬ್ಬ ಹುಡುಗ 50,000 ಎಕರೆ ಭೂಮಿ ಮಾಡ್ಯಾನ. ಒಂದು ಎಕರೆ ಭೂಮಿ ಇಲ್ಲ ಸ್ವಂತದ್ದು. 50,000 ಎಕರೆ ಭೂಮಿಯನ್ನ ಅವ ಉಳುಮೆ ಮಾಡ್ತಾ ಇದ್ದಾನೆ. ಈಗ ಅವ IIT ಅನ್ನವ ಏನ್ ಮಾಡ್ಯಾನ ಅದ್ರ ಸಲುವಾಗಿ ಅವ ಮಾಡಿದ್ದು ನೀವು ಮಾಡ್ಬೋದು ಎಲ್ಲರೂ. ಅವ ನಿಮ್ಮಂಗ ಒಂದು ಕಂಪನಿ ಫಾರ್ಮರ್ ಪ್ರೊಡ್ಯೂಸಿಂಗ್ ಆರ್ಗನೈಸೇಷನ್ ಮಾಡಿದ, ಮಾಡ್ಕೊಂಡು ನಾಲ್ಕೆಂಟು ಮಂದಿ ಗೆಳೆಯರನ್ನ ಕರ್ಕೊಂಡು ಮಾಡಿದ. ಮಾಡಿ ಆ ಕಂಪನಿಯನ್ನ ಎಷ್ಟು ಸ್ಟ್ರಾಂಗ್ ಮಾಡಿದ ಅಂದ್ರ, ಆ ಕಂಪನಿ ವತಿಯಿಂದ ಒಂದು ಕಲ್ಟಿವೇಶನ್ ಟೀಮ್, ಒಂದಿಷ್ಟು ಟ್ರ್ಯಾಕ್ಟರ್ಗಳು ಆ ಕೆಲಸ ಮಾಡಬೇಕು. ಒಂದು ಕಲ್ಟಿವೇಶನ್ ಟೀಮ್ ಅಂದ್ರೆ ಬರೇ ಉತ್ತಾಕ ಬಿತ್ತಾಕ ಒಂದು ಸ್ವತಂತ್ರ ಟೀಮ್, ಒಂದು ವಿಭಾಗ. ಆ ನಂತರ ಬೀಜಗಳನ್ನ ತಯಾರಿಸೋದು, ಸಸಿಗಳನ್ನ ತಯಾರಿಸೋದು, ಇವುಗಳ ಸಲುವಾಗಿ ಬೀಜೋತ್ಪಾದನೆ ಮತ್ತು ನರ್ಸರಿ ಡಿಪಾರ್ಟ್ಮೆಂಟ್ ಅಂತ ಇದು ಎರಡನೇದ್ದು. ಮೂರನೇ ಡಿಪಾರ್ಟ್ಮೆಂಟು ಸ್ಪ್ರೇಯಿಂಗ್ ಡಿಪಾರ್ಟ್ಮೆಂಟ್. ಡ್ರೋನ್ಗಳನ್ನ ಬಳಸಿಕೊಂಡು ಸ್ಪ್ರೇ ಮಾಡಾಕ ಎಕ್ಸ್ಪರ್ಟ್ಸ್ ಟೀಮ್ ಇಟ್ಬಿಟ್ಟಾರ, 100ನೇ ಡಿಪಾರ್ಟ್ಮೆಂಟ್. ನಾಲ್ಕನೇ ಡಿಪಾರ್ಟ್ಮೆಂಟ್ ಯಾವುದು ಅಂತಂದ್ರ ಹಾರ್ವೆಸ್ಟಿಂಗ್, ಕಟಾವು ಮಾಡುವಂಥ ಡಿಪಾರ್ಟ್ಮೆಂಟ್ ನಾಲ್ಕನೇದ್ದು. ಐದನೇ ಡಿಪಾರ್ಟ್ಮೆಂಟ್ ಯಾವುದು ಅಂತಂದ್ರ ಪೋಸ್ಟ್ ಹಾರ್ವೆಸ್ಟಿಂಗ್, ಅಂದ್ರೆ ನೀವು ರಾಶಿ ಮಾಡಿದ ನಂತರ ಅಥವಾ ಕಟಾವಿನ ನಂತರ ಅದ್ರ ಮ್ಯಾಗ ಪ್ರೊಸೆಸ್ ಮಾಡೋದು ಒಂದು ಕಂಪನಿ, ಅಂದ್ರೆ ಪ್ರಸಂಸ್ಕರಣಕ್ಕೆ ಒಳಪಡಿಸೋದು ಒಂದು ಟೀಮು. ಇದು ಐದನೇದ್ದು. ಆರನೇ ಟೀಮ್ ಯಾವುದು ಅಂತಂದ್ರ branding, packing, branding and marketing. Packing ಮಾಡೋದು, ಬ್ರ್ಯಾಂಡಿಂಗ್ ಮಾಡೋದು, ಮಾರ್ಕೆಟಿಂಗ್ ಮಾಡೋದು. ಅವ ವಿದೇಶಕ್ಕೆ ಕಳಿಸ್ತಾನೆ ಎಲ್ಲ. ನಿಂದೇನಪ್ಪ ಮುಂದೆ ಧ್ಯೇಯ ಎಷ್ಟೈತಿ ಅಂತ ಕೇಳಿದ್ರ ಅವ ಹೇಳ್ತಾನ, ನಾ ಕನಿಷ್ಠ ಒಂದು 500 ಕೋಟಿ ಭೂಮಿಯನ್ನ ನನ್ನ ಕಂಪನಿ ವತಿಯಿಂದ ಉಳುಮೆ ಮಾಡಬೇಕು ಅಂತ ಸಂಕಲ್ಪ ಮಾಡೀನಿ. ಬರೀ ಭಾರತದಲ್ಲಿ ಅಲ್ಲ, ಆಫ್ರಿಕಾದಲ್ಲಿ ಹೋಗ್ತೀನಿ, ಅಮೇರಿಕನ್ ಕಂಟ್ರಿಗಳಲ್ಲಿ ಹೋಗ್ತೀನಿ. ಅಲ್ಲಿ ಈಗಾಗಲೇ ತಗೊಂಡ ನಾವು. ಅಮೇರಿಕಾದಾಗ ಆಫ್ರಿಕಾದಾಗ ಹಿಂಗ 5-10 ಎಕರೆ 100 ಎಕರೆ ಹಿಂಗ ಇಷ್ಟ್ರ ಮ್ಯಾಗ ಕೆಲಸ ನಡೆಯಂಗಿಲ್ಲ. ಕನಿಷ್ಠ ಅಂದ್ರೆ ಒಂದ್ 10,000 ಎಕರೆ ತಗೋಬೇಕಲ್ಲಿ. ಕಾರ್ಪೊರೇಟ್ ಫಾರ್ಮಿಂಗ್ ಮಾಡ್ಬೇಕಾಯ್ತು ಅಂತಂದ್ರೆ ಇದನ್ನ ಮಾಡ್ಬೇಕು. ನಮ್ಮ ಯುವಕರು ಮುಂದೆ ಬರ್ಬೇಕು. ಈಗ ಬಂದು ನೀವು ಈ ವ್ಯವಸ್ಥೆಯನ್ನ ಮಾಡ್ಕೋಬೇಕು. ಮಾಡಿಕೊಂಡು ಭೂಮಿ ಹಾಳಾಗದಂತೆ, ಭೂಮಿ ಹಾಳಾಗದಂತೆ. ನಾನು ಸಹಿತ ಈಗ ನಮ್ಮ ಗವರ್ಮೆಂಟ್ ಕಡೆ 1 ಲಕ್ಷ ಎಕರೆ ಭೂಮಿ ಕೇಳಿ ನಾನು, ನಿಮ್ಮ ಸರ್ಕಾರದ ಬಿದ್ದ ಭೂಮಿ ಐತಲ್ಲ, 1 ಲಕ್ಷ ಎಕರೆ ಭೂಮಿಯನ್ನ ನಮ್ಮ ಮಠಕ್ಕೆ ಕೊಡ್ರಿ, ಬಾಡಿಗೆ ಮ್ಯಾಗ, ಮಾಲ್ಕಿ ಹಕ್ಕಿನ ಮ್ಯಾಗ ಅಲ್ಲ. ನಾನು 1 ಎಕರೆಗೆ ಒಬ್ಬ ಜಾಬ್ ಕೊಡ್ತೀನಿ, ನೌಕರಿ ಕೊಡ್ತೀನಿ. 1 ಲಕ್ಷ ಎಕರೆ ಕೊಟ್ರಂದ್ರೆ 1 ಲಕ್ಷ ಎಕರೆ 1 ಲಕ್ಷ ಜನರಿಗೆ ಅದ್ರೊಳಗೆ ನಾನು ಉದ್ಯೋಗ ಕೊಡ್ತೀನಿ ಅಂತ. ಏನ್ ಮಾಡೋರಂತ ನಾನು ಕೇಳಿದ್ರು ಮುಖ್ಯಮಂತ್ರಿಗಳು. 5 ಎಕರೆಕ್ಕ ಒಂದೊಂದು ಪೀಸ್ ಮಾಡ್ತೀನಿ, 5-5 ಎಕರೆದು. ಅದಕ್ಕೊಬ್ಬ ಹೆಡ್, 4 ಮಂದಿ ಅಸಿಸ್ಟೆಂಟ್. 5 ಮಂದಿಗೆ ಒಂದೇ 5 ಎಕರೆ ಕೊಟ್ಟು ಬಿಡ್ತೀನಿ, ಒಬ್ಬ ಹೆಡ್, 4 ಮಂದಿ ಅಸಿಸ್ಟೆಂಟ್. ಇಷ್ಟಲ್ದ ನೀವೆಲ್ಲಿ ಕೊಟ್ಟಿರ್ತಿರಲ್ಲ, ಕಾಡು ಪ್ರಾಣಿಗಳು ತೊಂದರೆ ಕೊಡಬಾರ್ದು ಅಂತ ತಿಳ್ಕೊಂಡು ಇದರ ಹೊರಗಿನ ಮಗ್ಲ ಕಾಡು ಪ್ರಾಣಿಗಳ ಸಲುವಾಗಿ, ಊರನ್ ದನಗಳ ಸಲುವಾಗಿ ಒಂದ್ 100-200 ಎಕರೆ ಕೃಷಿ ಮಾಡ್ತೇನೆ. ಅದ್ರೊಳಗೂ ಸಹಿತ ದನಗಳಿಗೆ ತಿನ್ನಕ್ ಬರುವಂತಹದ್ದು, ಯಾವ ಭಾಗದಾಗ ಆನೆಗಳದಾವು ಆನೆಗೆ ತಿನ್ನುವಂಥದ್ದು, ಯಾವ ಭಾಗದೊಳಗೆ ಜಿಂಕೆ ಅದಾವು ಜಿಂಕಿಗೆ ಯಾವ್ದು ಹಿಡಿಸ್ತೈತೆ ಅದು, ಎಲ್ಲಿ ಮಂಗ್ಯ ಬಾಳ ಅದಾವು ಮಂಗ್ಯಾಗ ಹಿಡಿಸೋದನ್ನ 100-200 ಎಕರೆ ಅದರ ದಂಡಿಗೆಲ್ಲ ಅವಕರ ಸಲುವಾಗಿ ಮಾಡ್ತೇನೆ. ಉಳ್ದದ್ರೊಳಗೆ ನಮ್ ಜನ ಕೆಲಸ ಮಾಡ್ತಾರೆ. ಅದಕ್ಕೆ ಬೇಕಾಗುವ ನೀರಿನ ವ್ಯವಸ್ಥೆ, ಡ್ರಿಪ್ ಸಿಸ್ಟಮ್ ಆಗಿರ್ಲಿ, ಸ್ಪ್ರಿಂಕ್ಲಿಂಗ್ ಸಿಸ್ಟಮ್ ಆಗಿರ್ಲಿ, ಇವು ಆಯಾ ಡಿಪಾರ್ಟ್ಮೆಂಟ್ಗಳು ತಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾವೆ. ಇಷ್ಟೆಲ್ಲ ಮಾಡಿ ನಾವು ಒಳ್ಳೆ ತಿನ್ನುವ ವಸ್ತುಗಳನ್ನ ಜನರಿಗೆ ಕೊಟ್ರ ಜನ ನಿಮ್ಮನ್ನ ಹಾಡು ಹೊಗಳ್ತಾರೆ, ಹಿಂಗ್ ಮಾಡಕ್ ಸಾಧ್ಯ ಐತಿ. ನಾ ಯಾಕೆ ಈ ಮಾತು ನಿಮ್ಮ ಎದುರಿಗೆ ಹೇಳಕತ್ತೀನಿ ಅಂದ್ರ, ನೀವು ಹನುಮಂತನ ನಾಡಿನವರು, ಹೌದಲ್? ಇಲ್ಲೇ ಅಲ್ಲ, ನಿಮ್ಮ ಮಗ್ಲ ಅಲ್ಲ ಹನುಮಪ್ಪನೂರ ಅಂಜನಾದ್ರಿ. ಮತ್ ಹೆಚ್ಚು ಕಡಿಮೆ ನೀವು ಹನುಮಪ್ಪನಂಗ ಆಗಿರಿ ಅಂತ ಅನಿಸ್ತೈತಿ.
ಎಲ್ಲರಿಗೂ ಸಮುದ್ರ ಜಿಗಿಬೇಕ್ ಜಿಗಿಬೇಕಂದ್ರಂತ. ಯಾವಂದ ನನಗಿಷ್ಟ ಆಗುದಿಲ್ಲ, ನನಗ ಅಷ್ಟ ಆಗುದಿಲ್ಲ ಅಂದ. ಹನುಮಪ್ಪ ಕೇಳಿದ್ರು, ಹನುಮಂತ ನೀ ಏನು, ನನಗೂ ಆಗುದಿಲ್ರಿ ಅಂದ. ಅವಾಗ ಹಿರಿಯನಾದಂತ ಜಾಂಬವಂತ ಹನುಮಂತ ಕರ್ದ್ ಹೇಳಿದ್ನಂತೆ, ಹುಚ್ಚದಿಯೋ ಶಾಣೆ ಅದೆಯೋ, ಸಣ್ಣವಿದ್ದಾಗ ದೇವ್ರು ನಿನಗೆ ವರ ಕೊಟ್ಟಾನ, ನಿನಗ ಅಸಾಧ್ಯ ಅನ್ನೋದೇನೂ ಇಲ್ಲ, ನೀ ಏನ್ ಮನಸ್ಸಿಗೆ ಬಂದದ್ದನ್ನು ಮಾಡುವ ಸಾಮರ್ಥ್ಯ ನಿನ್ನ ಒಳಗೈತಿ, ಒಂದ್ಸಾರಿ ನೋಡ್ ಕಣ್ ತೆಗೆದು ಅಂತ. ನೆನಪು ಮಾಡ್ಕೊಂಡ ಜಿಗಿತೀನಂದ, ಹೋಗಿ ಹೊಳ್ಳಿ ಬರ್ತೀನಂದ. ಲಂಕಾಕ್ ಹೋಗಿ ಹೋದ ಮತ್ ಹೊಳ್ಳಿ ಬಂದ. ಹಂಗ ನೀವು ಹನುಮಪ್ಪಗಳು ಅದಿರಲ್ಲ, ನೀವು ಮನಸ್ಸು ಮಾಡಿದ್ರೆ ಬೆಕ್ಕದ್ ಮಾಡ್ತೀರಿ. ಆದ್ರ ನಿಮಗೂ ಯಾವಾರ ಒಬ್ಬ ಜಾಂಬುವಂತ ಬೇಕಾಗ್ಯಾನ. ನಿಮ್ಮೊಳಗೆ ಸಾಮರ್ಥ್ಯ ಐತ್ರಪ್ಪ, ನೀವ್ ಏನ್ರ ಮಾಡ್ಕೊರ್ರಿ, ಈ ಭೂಮಿ ಉಳಿಸ್ರಿ. ನಿಮ್ಗೊಂದ್ ಮಾತು ಹೇಳೇನ್ ನಾನು, ಈ ಕೆಲಸ ನೀವು ಮಾಡ್ಲಿಲ್ಲ ಅಂದ್ರೆ ಮುಂದಿನ ಪೀಳಿಗೆ ನಿಮ್ಮನ್ನು ಕ್ಷಮಿಸೋದಿಲ್ಲ, ಒಟ್ಟ ಕ್ಷಮಿಸೋದಿಲ್ಲ. ನಮ್ಮಪ್ಪ ನಮ್ಮವ್ವ ಏನ್ ಕೊಟ್ಟು ಹೋದ್ರ ನಮ್ಮ ಕೈಯಾಗ, ಈ ಹಾಳ ಭೂಮಿ ನಮ್ ಕೊಳ್ಳ ಕಟ್ಟಿ ಹೋದ್ರು, ಇದನ್ನ ರಿಪೇರಿ ಮಾಡಾಕ ನಾವು ಸಾಯ್ಬೇಕು ಒಂದು ಜನ್ಮ ಅಂತ ಅನಬಾರ ನಮ್ಮ ಮಕ್ಕಳು. ಅಲ್ಲಿ ನಾವು ಊರಾಗಿದ್ರಲ್ಲ ಅನ್ನೋದು, ಅವು ದಾರಿ ಹಿಡ್ದಾವ ಈಗ, ಅವು ದಾರಿ ಹಿಡ್ದಾವ. ಊರಾಗಿದ್ರೆ ಏನ್ ಸುಖ ಇಲ್ಲ, ಯಾರ್ ಬೇಕಾದವ್ರನ್ನ ಕೇಳ್ರಿ, ಊರಾಗ ಏನ್ ಸುಖ ಇಲ್ರಿ ಅಂತ. ಮತ್ ಕೋವಿಡ್ ಆದಾಗ ಊರಿಗೆ ಯಾಕೆ ಬಂದ್ರು? ಸುಖ ಇದ್ರ ಅಲ್ಲೇ ಇರ್ಬೇಕಾಗಿತ್ತು ಬೆಂಗಳೂರಾಗ. ಬೆಂಗಳೂರಾಗ ಏನ್ ದವಾಖಾನೆ ಇದ್ದಿದ್ದಿಲ್ಲ, ಏನ್ ರೊಕ್ಕ ಇದ್ದಿದ್ದಿಲ್ಲ, ಏನ್ ಮಂದಿ ಇದ್ದಿದ್ದಿಲ್ಲ, ಎಲ್ಲ ಇತ್ತು ಬೆಂಗಳೂರಾಗ. ಆದ್ರೂ ಸಹಿತ ಇಲ್ಲಪ್ಪ ಊರಿಗೆ ಹೋಗ್ಬೇಕಂತ ಬಂದ್ರಪ್ಪ. ಏನಿತ್ತಪ್ಪ ಊರಾಗ ಓಡಿ ಬರಾಕ? ಅಲ್ಲೇ ಇರ್ಬೇಕಾಗಿತ್ತೋ ಇಲ್ಲ? ಊರಾಗಿದ್ದದ್ದು ಜಗತ್ನಾಗ ಎಲ್ಲಿ ಇರಾಕ್ ಸಾಧ್ಯ ಇಲ್ಲ ಅದು.